Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಈಗ ಲಾಗ್ ಸಾಯಂಕಾಲ ಸ್ಟಾರ್ಟ್ ಮಾಡೀನಿ. ಸಾಯಂಕಾಲದ ಕೆಲಸ ಎಲ್ಲ ಮುಗೀತು, ದೀಪ ಹಚ್ಚಿದೆ, ಈಗ ಚಾಕನ್ನು ಕೂಡ ಇಟ್ಟೀನಿ. ಚಹಾ ಕುಡಿಬೇಕು, ಅಷ್ಟರೊಳಗೆ ಲಾಗ್ ಸ್ಟಾರ್ಟ್ ಮಾಡಿದ್ರಾಯ್ತು ಅಂಥೇಳಿ ಸ್ಟಾರ್ಟ್ ಮಾಡೀನಿ. ಚಾಕ್ ಇಟ್ಟೀನಿ ಮತ್ತು ಹಾಲ್ಗೆನೆ ಇಟ್ಟಿನಿಲ್ಲ, ನೋಡ್ಬೋದು. ಅಲ್ಲಿ ಹಾಲಿಗೆ ಇಟ್ಟೀನಿ. ಹಾಲು ಕಾಸ್ತಿದ್ದೇ ಇಲ್ಲ, ಬರೀ ಒಂದು ಬಟ್ಲ ಹಾಲು ತೊಗೊಳೋದು, ಚಾಕ್ ಇಡೋದು ಹಿಂಗೆ ಮಾಡ್ತಿದ್ದೆ. ಇವತ್ತು ಹಾಲು ಕಾಸ್ಬೇಕಂತೇಳಿ ಹಾಲು ಕಾಸೀನಿ. ಅದು ಹಾಲು ಕಾಸ್ಲಿಲ್ಲ ಅಂದ್ರೆ ಕೆನೆ ಬರೋದೇ ಇಲ್ಲ, ಸುಮ್ಮನೆ ಕೆನೆಗೆ ಹೋಗಿಬಿಡ್ತೈತಿ. ಹ್ಞೂ ಬಾ ನೋಡಾಕುಂತ ನಾನು ಬಂದ್ಬಿಟ್ಲೇನ. ಇಲ್ಲೇ ನಿಂತ್ಬಿಡ್ತಾಳ್ರಿ. ಇದು ಈಕಿ ಜಾಗ ಚೇರ್ ಮ್ಯಾಗ ಕುಂದ್ರಿಸಿ ಬಕ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಹೌದಾ, ನಾ ಬಂದ್ಬಿಟ್ಲೆ ಹೊಳ್ಳಿದ್ ನೋಡು. ಏನು ಮೊಬೈಲ್ನಾಗ ನೀನು ಬರ್ಬೇಕನ? ವಿಡಿಯೋದಾಗ ನೀನು ಇರಲೇಬೇಕಲ್ಲ? ಹಾಂ, ಇಲ್ಲ ಇಲ್ಲ ಇಲ್ಲ. ಖುಷಿ ನೋಡಿ, ಖುಷಿ. ನೈಟಿ ಕಟ್ಟಲೇಬೇಕು, ಕಟ್ಟಲಿಲ್ಲ ಅಂದ್ರೆ ನಡೆಯಲ್ಲ ನೋಡ್ರಿ. ಹೊರಗೆ ರಂಗೋಲಿ ಹಾಕಿ ಹೊಸ್ಲಿ ಪೂಜೆ ಮಾಡಿ, ಬೆಳಿಗ್ಗೆ ಮಾಡೋಕ್ಕಾಗಿದ್ದಿಲ್ಲ, ಹಾಗಾಗಿ ಈಗ ಸಾಯಂಕಾಲ ಮಾಡಿದೆ ಹೊಸ್ಲಿ ಪೂಜೆನ. ದೇವ್ರಿಗೆ ಹೂ ಇಲ್ಲ, ಹಂಗೆ ದೀಪ ಹಚ್ಚಿನಿ. ಸೋಮವಾರ ಇವತ್ತು, ನಾಳೆ ತರಿಸ್ಬೇಕು ಮಂಗಳವಾರ ಪೂಜೆಗೆ. ಬಾ, ನಾನು ಜಾಸ್ತಿ ಪ್ರಾಶಸ್ತ್ಯ ಕೊಡೋದು ಮಂಗಳವಾರ ಶುಕ್ರವಾರ ಚಾಮುಂಡೇಶ್ವರವ. ಹಂಗಾಗಿ ಎಲ್ಲ ವಾರನೂ ಪ್ರಾಶಸ್ತ್ಯ ಕೊಡಬೇಕು, ಬಟ್ ಆಗೋದಿಲ್ಲ ನೋಡ್ರಿ. ಹಂಗಾಗಿ ಒಂದೊಂದು ದಿನ ಆಗಲ್ಲ, ಒಂದೊಂದು ದಿನ ಆಕೈತಿ. ಇದ್ದಾಗ ಮಾಡೋದು, ಇಲ್ದಾಗ ನೀನು ಅಪ್ಪ ಶಿವ ಅಂದ್ಬಿಡೋದು. ಹೌದಲ್ಲ? ಓ ಏನ Meeshoದಿಂದ ಒಂದು ಪ್ರಾಡಕ್ಟ್ ಬಂದೈತಿ, ಅದನ್ನು ರಿವ್ಯೂ ಮಾಡ್ತೀನಿ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ, ಹೆಂಗೈತಿ ಹೆಂಗಿಲ್ಲ ಅಂತ ಹೇಳ್ಬಿಟ್ಟು. ಚಹಾ ಕುಡಿತೀನಿ, ಚಹಾ ಕುಡಿದು ಅದನ್ನು ರಿವ್ಯೂ ಮಾಡಿ ಅಡುಗೆ ಮಾಡಬೇಕು. ಅಡುಗೆ ಏನಿಲ್ಲ ಈಗ ಸಾಯಂಕಾಲಕ್ಕೆ ಊಟ ಮಾಡೋಕ್ಕೆ ರೊಟ್ಟಿ ಚಳಿಕ ಪಲ್ಯ ಮಾಡ್ಬೇಕಂತ ಮಾಡೀನಿ. ಸ್ವಲ್ಪ ಈಗಿನ ಪೂರ್ತಕ ರೊಟ್ಟಿ ಮಾಡ್ಕೊಂಡು ತಿಂದ್ರಾಯ್ತು. ಬರೀ ಅನ್ನ ಬೆಳಿಗ್ಗೆನ ಮಧ್ಯಾಹ್ನ ಇದು ಬಾ ಬಾ ನಿಂದರ್ಸಿದ ಕಾಯಿ ಅಂತ. ಹ್ಞೂ ಇರ, ಇದನ್ನ ಇಡೋಣ. ಬರೀ ಪಲಾವ್ ತಿಂದೀವಿ, ಹಾಗಾಗಿ ನಾನು ಮಧ್ಯಾಹ್ನ ತಿನ್ನಲಿಲ್ಲ, ಉಳಿಲಿಲ್ಲ ನನಗೆ. ಅದಕ್ಕೆ ಒಂದು ಬಾಳೆಹಣ್ಣು ತಿಂದೆ, ತಿಂದು ಆಮೇಲೆ ಇನ್ನೊಂದು ಏನೋ ತಿಂದಲ್ಲ ನೆನಪ ಇಲ್ಲ ನೋಡ. ಈಕಿಗೆ ಚಹಾ ಕುಡಿಸ್ಬೇಕು. ಚಹಾ ಕುಡಿತೀಯಾ? ಚಹಾ ಕುಡಿತೀಯಾ? ಹಾಂ, ಚಹಾ ಕುಡಿಯಂಗಿಲ್ಲ. ಏನಾರ ಬ್ರೆಡ್ ಗಿರೆಡ್ ತಿನ್ಸಿದ್ರೆ ತಿಂತಾಳ, ಚಹಾ ಅಂತೂ ಕುಡಿಯಂಗಿಲ್ಲ ನೋಡ್ರಿ. ಇಲ್ಲ ಅಂತ ನೋಡ್ರಿ, ಕುಡಿಯಂಗಿಲ್ಲ, ಚಹಾ ಕುಡಿಯಂಗಿಲ್ಲ. ಹ್ಞೂ ಆಯಿತು, ಬೇಡ. ಮಮ್ಮು ತಿಂತೀಯಾ? ಮಮ್ಮು ತಿಂತೀಯಾ? ಮಮ್ಮು ಮಮ್ಮು ಬೇಕಾ? ಹಾಂ, ಮಮ್ಮು ತಿಂತೀಯ? ಫೋನ್ ಬಂತಲ್ಲ, ಅದಕ್ಕೆ ನೋಡ್ರಿ ಹಿಂಗೆ ಮಾಡ್ತಾ. ಅವರಪ್ಪ ಬಂದಾರ ಫೋನ್ಯಾಗ, ಫೋನಿನ ಸೌಂಡಿಗೆ.
ಹೇಳಿ ಸರ್. ಆಯಪ್ಪ ನೋಡಿ.
ಹೋಗು ಹೋಗಿ, ನೀ ಹೋಗಿ ಹೊರಗೆ ಹೋಗಿ, ಚಾ ಸೋಸ್ಕೊಂಬರ್ತೀನಿ.
ಹೇಳಿಲ್ಲ. ಆಯಪ್ಪ ನಿಮ್ಮನ್ನು ಕೇಳಲ್ಲ ಮತ್ತೆ.
ಓಕೆ ಫ್ರೆಂಡ್ಸ್, ಮತ್ತೆ
ಇವತ್ತು ಮಧ್ಯಾಹ್ನದಾಗ ಹೇಳ್ತಾನೆ, ನಾನು ಅವನಿಗೇನು ಕೇಳಲ್ಲ, ನೀನು ಮಾಡಿ ನಿಂತು ಮಾಡಿಸ್ಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕು ಸರ್, ಅಲ್ಲಿ ಮಾಡ.
ಅವ್ರು ಫೋನ್ನಾಗ ಮಾತಾಡಕತ್ತಾರ, ಆಮೇಲೆ ಮಾಡ್ತೀನಿ. ಚಹಾ ರೆಡಿ ಆಯಿತು,
ಎಷ್ಟು ವರ್ಷ
ಚಹಾ ಸೋಸ್ತೀನಿ ನೋಡ್ರಿ.
ಬಾರ್ದು, ಎಷ್ಟು ಆಸ್ತಿ ಐತಿ, ಹೆಂಗೈತಿ, ಹೆಂಗೆ ಕಿತ್ಕೋಬೇಕು ನೋಡ್ಕೊಂಡೆ. ಈಗ ಬಂದೆ ನಾನು ಮನೆಗೆ. ಅವಂಗ ಇದ್ರಾಗ ಬಿಸಾಕಿ ರೈಲ್ವೆ ಸ್ಟೇಷನ್. ಅವನು ಬಿಡ್ರಿ ಅವನು ಯಾರು ಕರ್ಕೊಂಡು ಹೋಗ್ಬಿಟ್ಟಿದ್ದೆ.
ನಮ್ಗೆ, ನಮ್ಮ ಮನೆಯವ್ರಿಗೆ, ನಮಿತಾಗ ಮೂರು ಜನಕ್ಕೆ ಚಹಾ. ಬಾ ನಮಿತಾ.
40.
ಈಗ ನೋಡ್ರಿ, ಮಂಜುಳಾ ಅನ್ನೋರು ಅವ್ರ ಮಗಂದು ಬರ್ತಡೇ ಐತಂತ, ಹಾಗಾಗಿ ವಿಶ್ ಮಾಡಿರಿ ನಿಮ್ಮ ಕಡೆಯಿಂದ ಅಂತಂದು ಹೇಳಿಬಿಟ್ಟು ಕಮೆಂಟ್ ಹಾಕಿದ್ರು. ಹಾಗಾಗಿ ಅವ್ರ ಮಗನಿಗೆ ಇವಾಗ ನಾನು ವಿಶ್ ಮಾಡ್ತಾಯಿದ್ದೀನಿ. ಮಂಜುಳಾ ಅವರ ಮಗನ ಹೆಸರು ಶರತ್ ಅಂತ ಹೇಳಿಬಿಟ್ಟು. ಶರತ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶರತ್ ಮಗು, ನೀನು ಜೀವನದಲ್ಲಿ ಯಾವಾಗಲೂ ನಗ್ನಗ್ತಾ ಇರು. ನಿನಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನಿಮ್ಮ ಮನೆಯಲ್ಲಿ ಯಾವಾಗಲೂ ನಿಮ್ಮ ಮಗನಿಂದ ನಿಮಗೆ ಸಂತೋಷ ಕೂಡಿರಲಿ ಅಂತಲೂ ಕೂಡ ಆ ದೇವರಲ್ಲಿ ಕೇಳ್ಕೊತೀನಿ. ಮಂಜುಳಾ ಅವರೇ, ನೀವು ಕಮೆಂಟ್ ಮಾಡಿದ್ರಿ, ನಾನು ನಿಮ್ಮ ಮಗನಿಗೆ ವಿಶ್ ಮಾಡಿದ್ದೀನಿ. ನಿಮ್ಮ ಫ್ಯಾಮ್ಲಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೋಡ್ರಿ, ಕಿ ತಿನ್ನ ಅಂತಾಳ, ಕದ ಹಾಕಿಬಿಟ್ಲು ನೋಡ್ರಿ. ಈಗ ದೀಪ ಹಚ್ಚೈತೆ ಅಂತ ಚಳಿ ಆಗತ್ತೈತೆ ಅಂತ ಆಕಿಗೆ ಕದ ಹಾಕಿದ್ಲು. ಇಲ್ಲಿ ಈಕಿ ಕುಂತಾಳ, ನಂಗಿನ್ನೂ ತಿನ್ನಿಸ್ವಲ್ಲ ಅಂತಾಳ ಈಕಿ. ಹಾಂ ನವಕ್ಕ ತಗೋ, ಎತ್ತು ತಲೆ ಎತ್ತು, ನಿನ್ನ ತಲೆನ ಬರಾಕತ್ತೈತಿ ಬರೇ ತಗೋ. ಹ್ಞೂ ನೋಡು, ತಲೆ ಅಷ್ಟೇ ಕಾಣಿಸ್ತು. ಹಾಂ, ನಿಂಗೆ ತಿನ್ಸೋದು ಕಾಣಿಸ್ಲೇ ಇಲ್ಲ. ಹ್ಞೂ ಏಕೆ ಬಿಸಿ ಐತೆನ? ಖಾರ ಐತೆನ?
ಲೈಟ್ ತೆಗಿಯಾ, ಕಣ್ಣಿಗೆ ಕುಕ್ಕತೈತಿ.
ಆಯಿತು.
ಹಾಂ.
ಈಗ
ಖಾರ ಐತೆನ? ಹಾಂ, ಹೂವು ಅನ್ನಕತ್ತೀವಿ.
ಬಿಸಿ.
ಬಿಸಿ ಐತಾ? ಗನ ಬ್ರೈಟ್ ಐತಲ್ಲ ಇದು ಟಾರ್ಚ್. ಹ್ಞೂ.
ಅದ್ರ ಕಡಿಮೆ ಮಾಡ್ಕೋಬಹುದು.
ಹ್ಞೂ, ಹೌದು.
ತೋರಿಸಿದ್ನಲ್ಲ.
ಹ್ಞೂ, ಕುಡ್ರಿ ಚಾ.
ಹ್ಞೂ.
ಏನು ಮಾಡಕ್ಕಂತ್ರಿ ಚಾ ಕುಡಿಯೋದು ಬಿಟ್ಟು?
ಮೆಸೇಜು ಬಾಸಿಗೆ.
ಹ್ಞೂ. ಹ್ಞೂ, ತಗೋರ. ಅರ್ಧಂಬರ್ಧ ಬರ್ತಾಳೆ ನಮ್ಮವೇ. ಹ್ಞೂ, ತಿನ್ನು. ರೊಟ್ಟಿ ಪಲ್ಯ ಮಾಡೋ ಮಟ್ಟ ತಡ್ಕೊತಾಳ ಅಲ್ಲಿ ಮಟ್ಟ.
ಹಾಂ.
ಏನಾ ನೀ ಇದನ್ನು ತಿನ್ನುವಂತ ಮುಟ್ಟಿಗೆ ಮುಟ್ಟಿಗೆ ಮಾಡಿಕೊಡ್ತೀನಿ ಹೇಳಿ.
Egg fry.
ಇವತ್ತು ಸೋಮವಾರ, ನಾಳೆ ಮಂಗಳವಾರ, ನಾಡಿದ್ದು ಬುಧವಾರ. ಎಗ್ ಫ್ರೈ ಮುಟ್ಟಿಗೆ.
ಬೇಡ.
ಮುಟ್ಟಿಗೆನೂ ಅಲ್ಲೇ ಯಾಕೆ?
ಎಗ್ ಫ್ರೈ ಯಾಕ?
ಇಲ್ಲ, ಎಗ್ ಫ್ರೈ ಇಲ್ಲ ಇವತ್ತು, ಸೋಮವಾರ ಇವತ್ತು.
ಏಕೆ? ಸೋಮವಾರ ಆದರೂ ಚಿಕನ ತಿಂತೀವಿ.
ಒಟ್ಟು ಬೇಕಲ್ಲ. ಆಕೆ ಕಣ್ ಕುಕ್ಕಲ್ಲನ?
ಓಕೆ.
ಅಲ್ಲಿ ಬಡಿಗೆ ಐತಲ್ಲ, ಬಡಿಗೆ ಕಟ್ಕೊ.
ಹ್ಞೂ, ಕಟ್ರಿ, ನೀವು ಕಟ್ಟಿ ರೆಡಿ ಮಾಡ್ಕೊಳ್ರಿ. ನೋಡ್ರಿ, ಪಾರ್ಸಲ್ ಬಂದೈತಲ್ಲ, ಓಪನ್ ಮಾಡ್ತೀನಿ. ಏನು ಜೋಡಿಸ್ಕೋಬೇಕು ಏನೋ ಗೊತ್ತಿಲ್ಲ. ಇದನ್ನು ಅಡುಗೆ ಮನೆಗೆ ಬೇಕಾಗಿತ್ತು. ಅವು ಅಂತ ನಮ್ಮ ನಾವೇ ಏನವ ನಮ್ಮತ್ತ. ಏನಿದೆ ನಮ್ಮ ರೀ? ಏನಿದೆ ಹೇಳ್ರಿ?
ಸ್ಟ್ಯಾಂಡ್.
ಸ್ಟ್ಯಾಂಡ. ಹಿಡ್ಕೊರಿ ಅದನ್ನ, ಹೊರಗೆ ಬರೋ ಅಂತ.
ಹಂಗೆ ಬರೋದಿಲ್ಲ ಅದು ಹೊರಗೆ.
ಹಾಂ ಹಾಂ, ತೆಗಿಬೇಕಣ್ಣ ಇದನ್ನ?
ಹ್ಞೂ, ಇಲ್ಲ, ಪೂಜೆ ಮಾಡ್ಬೇಕು.
ಹಾಂ, ಪೂಜೆ ಮಾಡ್ರಿ. ಪೂಜೆ ಮಾಡೇ ತೆಗಿಬೇಕಾ ಈಗ ನೀವು? ಎಷ್ಟು ಗಟ್ಟಿ ಕುಂತೈತಿ. ಹ್ಞೂ, ಬಂತಲ್ಲ.
ಹಾಂ.
ದೊಡ್ಡದಿರುತ್ತಂತ ಮಾಡಿದ್ದೆ ನಾನು,
ಈಗ ದೊಡ್ಡದೈತೆ. ಹ್ಞೂ.
ಚಿಕ್ಕದೈತಿ. ಇದ್ರಾಗ ನೋಡಿದ್ರೆ ಆ್ಯಪ್ನಾಗ
ಆನ್ಲೈನ್.
ಎಷ್ಟು ದೊಡ್ಡದು ಕಾಣಿಸ್ತೈತಿ. ಓವಾ, ಎರಡು ಸ್ಟೆಪ್.
ಬಟ್ ಅಲ್ಲಿ ಸೈಜ್ ಬರ್ತೈತಿಲ್ಲ. ಓ ಓ.
ಸೈಜ್ ಇಂಥವಕ್ಕೆಲ್ಲ ಬರಂಗಿಲ್ಲ, ಸ್ಟೆಪ್ ಅಷ್ಟೇ ಇರ್ತಾವ ಅದ್ರೊಳಗೆ.
ಬರೀ.
ಚಿಕ್ಕದೈತಿ, ಬಟ್ ಕ್ವಾಲಿಟಿ ಚೆನ್ನಾಗೈತಿ ನೋಡಿಲ್ಲ. ದಪ್ಪ ಐತಿ, ವಜ್ಜ ಐತಿ ನೋಡ್ರಿ.
ಹ್ಞೂ.
ಹಿಡಿದು ನೋಡಿ ಹಿಂಗೆ.
ಹ್ಞೂ, ನೋಡಿದೆ.
ವೆಲ್ಡಿಂಗ್ ಮಾಡ್ಯಾರ ಅನ್ಸುತ್ತೆ ಇವನ್ನೆಲ್ಲ.
ಇದು ವೆಲ್ಡಿಂಗ್ ಇದು.
ಹಾಂ, ಫಿನಿಶಿಂಗ್ ಕರೆಕ್ಟ್ ಇಲ್ಲ. ಇಲ್ಲ ನೋಡು, ಓಪನ್ ಐತಿ ಇಲ್ಲಿ.
ಹ್ಞೂ.
ಇದು ಓಪನ್ ಐತಿ. ಫಿನಿಶಿಂಗ್ ಕರೆಕ್ಟ್ ಮಾಡಿಲ್ಲ. ಹಿಂಗಾದರೂ ಇಡ್ಬೋದು.
ಏ.
ಅಲ್ಲ, ನಾ ಹೇಳಕತ್ತೀನಿ, ಹಿಂಗಾದರೂ ಇಡ್ಬೋದು, ಹಿಂಗಾದರೂ ಇಡ್ಬೋದು. ತುಂಬ ಚಿಕ್ಕದೈತಿ, ಭಾಳ ದೊಡ್ಡದೈತೆ ಅಂತ ಮಾಡಿದ್ದೆ ನಾನು. ಆ ಮೊಬೈಲ್ನ ನೋಡಿದ್ರೆ ಎಷ್ಟು ದೊಡ್ಡದು ಕಾಣಿಸುತ್ತೆ. ಇದಕ್ಕೆ ಇಷ್ಟು ದೊಡ್ಡದು ಇದು ಪ್ಯಾಕ್. ಹೂವ ಹೂವ ಪರವಾಗಿಲ್ಲ, ಕ್ವಾಲಿಟಿ ಚಲೋ ಐತಿ. ಬಟ್ ಏನಂದ್ರೆ ಇದು ಸೈಜ್ ಚಿಕ್ಕದಾಯ್ತು. ಅರ್ಧ ಅರ್ಧ ಕೆಜಿ ಹಿಡಿಸ್ತೈತಿ, ಹೌದಿಲ್ಲ? ಮನೆ ತರ್ಸಿನಲ್ಲ ನಾನು ಬಾಕ್ಸು, ಅವ್ನು ಹಿಡಿಸ್ತೈತಿ ನೋಡ್ರಿ.
ಹ್ಞೂ.
ಇಲ್ಲಿ ಮಟ್ಟ ಹಿಡಿಸ್ತೈತಿ. ಇಲ್ಲೊಂದು ಮೂರು, ಇಲ್ಲೊಂದು ಮೂರು, ಮ್ಯಾಲೊಂದು ಮೂರು ಏನಾರ ಇಟ್ಕೋಬೋದು. ಇಲ್ಲೊಂದು ಚೂರು ನೆಗ್ಗೈತಿ. ಚಲೋ ಐತಿ, ತೊಗೋಬೋದು. ಇದಕ್ಕೆ ಪ್ರೈಸು ಹೇಳ್ತೀನಿ ನಾನು, ಸೈಡಲ್ಲಿ ಹಾಕಿರ್ತೀನಿ ಪ್ರೈಸ್ ಇದ್ರದ್ದು. ಯಾಕಂದ್ರೆ ಮೊಬೈಲ್ ಅಲ್ಲೇ ಐತಿ, ರೆಕಾರ್ಡ್ ಮಾಡಕ್ಕೆ ಹಾಕೀನಿ. ಆತು ನೋಡ್ರಿ, ಇದು ರಿವ್ಯೂ ಚೆನ್ನಾಗೈತಿ, ತೊಗೋಬೋದು. ಬಟ್ ವೇಟ್ ಐತಿ, ಚಿಕ್ಕದೈತಿ ನೋಡ್ರಿ. ಈಗ ಹೇಳ್ತೀನಿ ನಾನು, ಚಿಕ್ಕದು ಒಂದು ಮೂರು ಮೂರು ಬಾಕ್ಸ್ ಅಷ್ಟೇ ಇಡಿಸ್ತಾವೆ. ವಾ.
2 ಫುಟ್, 2 ಫೀಟು.
ಮೂರು ಸ್ಟೆಪ್ಪು.
2 ಫೀಟು, 2.5 ಫೀಟ್ ಹಿಡ್ಕೊ.
ಅಲ್ಲ, ಇನ್ನೊಂದಿತ್ತು ಇಷ್ಟೇ, ಎರಡೇ ಸ್ಟೆಪ್ಪು, ಕೆಳಗಡೆ ಒಂದು ಮೇಲ್ಗಡೆ ಒಂದು ಅಷ್ಟೇ ಇತ್ತದು.
ಹ್ಞೂ. ಹ್ಞೂ. ಹ್ಞೂ.
ನನಗೆ ನಾನು ಅಂದ್ಕೊಂಡಿರೋ ಪ್ರಕಾರ ದೊಡ್ಡದೈತೆ ಅಂದ್ಕೊಂಡಿದ್ದೆ, ಬಟ್ ಚಿಕ್ಕದೈತೆ, ತುಂಬ ಚಿಕ್ಕದೈತೆ. ಫ್ರೆಂಡ್ಸ್ ನೋಡಿರಿ, ಆಗಲೇ ವೀಡಿಯೋ ಮಾಡಿದ್ನಲ್ಲ, ಫುಲ್ ಕವರ್ ಆಗಿದ್ದಿಲ್ಲ, ಅದು ಚಿಕ್ಕದು ಕಾಣಿಸಾಕತ್ತಿತ್ತು. ಇದು ಅರ್ಧ ಕಾಣಿಸೈತಿ, ಹಾಗಾಗಿ ಈಗ ತೋರ್ಸಾಕತ್ತೀನಿ ನೋಡಿರಿ. ಈ ರೀತಿ ಐತಿ. ಈ ಮೀಶೋದಾಗ ಏನೋ ಆರ್ಡ್ರ್ ಮಾಡಬಾರ್ದು ಅನ್ನಿಸ್ಬಿಡ್ತೈತೆ ನನಗಂತೂ ಒಂದೊಂದು ಸಲ. ಓ ಏನವ ಏನವ? ಹಾಂ.
ಹಾಂ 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 ಏನು? ಹಾಂ, ಇವು ಒಂದು ಕೆಳಗೆ ಮೂರು, ಮ್ಯಾಲೆ ಮೂರು, ಮ್ಯಾಲೆ ಮೂರು, ಆರು, ಒಂಬತ್ತು ಡಬ್ಬ ಹಿಡಿಸ್ತಾವೆ ನೋಡ್ರಿ ಅಷ್ಟೇ. 9 ಬಾಕ್ಸ್ ಹಿಡಿಸ್ತಾವೆ. ತೋರಿಸ್ತೀನಿ ನಾನೆಲ್ಲ ಸೆಟ್ ಮಾಡಿದ ಮೇಲೆ, ಆರ್ಗನೈಸ್ ಮಾಡ್ತೀನಲ್ಲ ಅವತ್ತು ತೋರಿಸ್ತೀನಿ. ಇದ್ರ ಮ್ಯಾಲೆ ಒಂದು ಇದನ್ನ ಇಡ್ಬೇಕಂತ ಮಾಡೀನಿ, ಮನಿ ಪ್ಲ್ಯಾಂಟ್ ತೊಗೊಂಬಂದು ನೋಡೋಣ ಏನೇನು ಆಕೈತಿ, ಶೇರ್ ಮಾಡ್ತೀನಿ ನೋಡಿರಿ. ಈಗ ಹಂಗೆ ಇಟ್ಬಿಟ್ಟು ತೋರ್ಸಾಕತ್ತೀನಿ, ಇನ್ನೂ ಕ್ಲೀನ್ ಮಾಡಿಲ್ಲ, ಹಂಗೆ ಹೆಂಗೆ ಬರುತ್ತಾ ಅಂತ ಹೇಳ್ಬಿಟ್ಟು ತೋರ್ಸ. ವಿಡಿಯೋದಾಗ ದೊಡ್ಡದು ಕಾಣಿಸುತ್ತಾ, ಬಟ್ ಹೊರಗಡೆ ನೋಡಿ ಚಿಕ್ಕದೈತಿ. ಪರವಾಗಿಲ್ಲ, ಇಷ್ಟೆಲ್ಲ ಸಾಮಾನು ಹಿಡಿಸ್ತಾವೆ, ಇಷ್ಟೆಲ್ಲ ಬಾಕ್ಸ್ಗಳನ್ನ. ಇನ್ನು ಇಲ್ಲಿ ಪ್ಲೇಸ್ ಖಾಲಿ ಐತಿ, ಇವನ್ನ ಮುಂದಕ್ಕೆ ಸರಿಸ್ಕೋಬೋದು ನೋಡಿರಿ. ಇವೆರಡು ಹಿಂಗೆ ಮುಂದಕ್ಕೆ ಸರಿಸ್ಕೊಂಡು ಹಿಂದ್ಗಡೆ ಏನಾದರೂ ಇಟ್ಕೋಬೋದು ನೋಡಿರಿ. ಉಪ್ಪಿನಕಾಯಿ ಬಟ್ಲಾನು ಇಟ್ಕೊಂಡೀನಿ, ಇವೆಲ್ಲ ಇಟ್ಕೊಂಡೀನಿ. ಒಂದು ಮನಿ ಪ್ಲಾಂಟ್ ತಂದು ಇಲ್ಲಿ ಇಡ್ಬೇಕಂತ ಮಾಡೀನಿ. ಆಮೇಲೆ ಇವು 6 ಇವು ಜಾರು ಇದ್ರೊಳಗನ ಸೆಟ್ಟಾಗಿ ಮತ್ತೆ ಇನ್ನೂ ಇಲ್ಲೊಂದು ಸ್ವಲ್ಪ ಜಾಗ ಉಳ್ದೈತಿ ನೋಡ್ಬೋದು. ಎಷ್ಟು ಚಂದ ಕಾಣಕತ್ತವ ಇವಕ್ಕೆ. ಇವನ್ನ ಗ್ರೋಸರಿ ಐಟಮ್ ಹಾಕಬೇಕು. ನಾಳೆ ಎಲ್ಲ ಕ್ಲೀನ್ ಮಾಡಿ ಒರೆಸಿ, ಮನ್ಯಾಗ ಈಗ ಸ್ವಲ್ಪ ಸ್ವಲ್ಪ ಐತಿ, ಹಾಗಾಗಿ ಎಷ್ಟೈತೆ ಅಷ್ಟೇ ಹಾಕಿ ಇಟ್ಕೊತೀನಿ. ತರಬೇಕು ಎಲ್ಲ. ಅಕ್ಕಡಿ ಕಾಳನ್ನು ಖಾಲಿ ಆಗ್ಯಾವ ಮನ್ಯಾಗೆಲ್ಲ, ಸಂತಿ ಖಾಲಿ ಆಗೈತಿ, ತರಬೇಕು. ತಂದ ಮೇಲೆ ಪೂರ್ತಿ ನೀಟಾಗಿ ಇಡ್ಬೇಕು ನೋಡಿರಿ. ಚಂದ ಕಾಣಕತ್ತೈತಿ. ಸ್ಟೀಲಿಂದ ನೋಡಕತ್ತಿದ್ದೆ, ಬಟ್ ಅದು ಈ ರೀತಿ ಇರಂಗಿಲ್ಲ ಅವು. ಹಾಗಾಗಿ ಇದು ಸ್ವಲ್ಪ ಸ್ಟ್ರೆಂತ್ ಚೆನ್ನಾಗೈತಿ. ಅವು ಸ್ಟ್ರೆಂತ್ ಜಾಸ್ತಿ ಇರಂಗಿಲ್ಲ, ವಜ್ಜೆ ಏನಾದರೂ ಇಟ್ವಿ ಅಂದ್ರೆ ಅಳಿಗಾಡೋದು ಆ ಥರ ಮಾಡ್ತಾವೆ. ಹಾಗಾಗಿ ಈ ಥರದ ತರಿಸ್ಕೊಂಡಿನಿ ನೋಡಿರಿ, ಚಂದ ಐತಿ ಎಲ್ಲನೂ ಬಾಕ್ಸ್ ಇದ್ರೊಳಗೆ ಹೋದು. ಉಪ್ಪಿನಕಾಯಿ ಇವು, ಇದು ಉಪ್ಪಿಂದು ಒಂದೊಂದು ಕೆ ಜಿದು ಇದು ಒಂದೊಂದು ಕೆ ಜಿ ಫುಲ್ ಇಡ್ಸಲ್ಲ, ಒಂದು ಸ್ವಲ್ಪ ಉಳಿತೈತಿ. 1 ಕೆ ಜಿದು ಅಂತಂದು ಹೇಳ್ತಾರೆ ಅವ್ರು. ಇನ್ನೂ ಒಂದು ಸ್ವಲ್ಪ ಮಿಕ್ಕತ್ತದು, ನಾನು ಸಪ್ರೇಟ್ ಇಟ್ಟಿರ್ತೀನಿ, ಮತ್ತು ಬೇಕಂದಾಗ ಹಾಕ್ಕೊತೀನಿ. ಇದನ್ನು ಇಲ್ಲಿ ಇಡೋಕ್ಕಾಗಲ್ಲ, ಕೆಳಗಡೆ ಈಸಿಯಾಗಿ ತೊಗೋಬೋದಿತ್ತು, ಬಟ್ ಮ್ಯಾಲೆ ಇಡಬೇಕು. ಕೆಳಗೆ ಹೈಟ್ ಕಡಿಮೆ ಐತಿ, ಹಾಗಾಗಿ ಅರ್ಧ ಕೆ ಜಿದು ಇಡಿಸ್ತೈತಿ ನೋಡಿರಿ. ಇವೆಲ್ಲ ಅರ್ಧ ಕೆ ಜಿದು, ಇದು ಅರ್ಧ ಕೆ ಜಿ, ಇದು ಅರ್ಧ ಕೆ ಜಿ. ಇವು ಒಂದು 500, ಅದೇ ಅರ್ಧ ಕೆ ಜಿನೇ ಇಡ್ಸುತ್ತೆ ಇದು. ಇವು ಅಂದರೆ ಅಗ್ಲ ಅದಾವೆ, ಉದ್ದ ಕಡಿಮೆ ಐತಿ. ಚೆನ್ನಾಗೈತಿ ಫ್ರೆಂಡ್ಸ್, ಇಷ್ಟ ಆಯಿತು. ಸ್ವಲ್ಪ ಇನ್ನೊಂಚೂರು ದೊಡ್ಡದಿರ್ಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಪರವಾಗಿಲ್ಲ, ಚಿಕ್ಕ ಕಿಚನ್ಗೆ ನಡೀತೈತಿ, ದೊಡ್ಡದಾದ್ರೂ ತೀರ ಇದಾಕೈತಿ. ಹಾಂ, ನಿಮಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡಿರಿ, ಈಗ ಚವಳಿಕಾಯಿ ತೊಳೆದು, ವಾ ಚವಳಿಕಾಯಿ ನೋಡಿರಿ ನೀರಾಗ ಹಾಕೀನಿ, ತೊಳೆದೆ. ಈಗ ಇವನ್ನ ನೀರು ಬಸ್ದು ಇದನ್ನು ಹುರಿತೀನಿ. ಹುರ್ಕೊತಾನೆ ಈರುಳ್ಳಿ ಟೊಮೆಟೊ ಹೆಚ್ಕೊಂಡ್ಬಿಡ್ತೀನಿ. ಹುರಿಯೋದು ಆಗುತ್ತೆ, ಹೆಚ್ಕೊಳೋದು ಆಕೈತೆ. ಹಾಗಾಗಿ ಟೈಮ್ ಆಯಿತು ಭಾಳ.
ಹೆಚ್ಚಿ ಒಗ್ಗರಣೆ ಕೊಟ್ಟು ಅನ್ನಕ್ಕಿಟ್ಟು ಒಂದು 10 ರೊಟ್ಟಿ ಮಾಡ್ಕೊತೀನಿ. ನಮ್ಮ ನಮಿತಾ ರೊಟ್ಟಿ ಬೇಡ ಅಂತಾಳ. ಏನು ಹೇಳ್ಬೇಕು ರೀ ಆಕಿಗೆ, ರೊಟ್ಟಿ ಅಂತ ಒಳ್ಳೆ ಊಟ ಇನ್ನು ಯಾವುದೂ ಇಲ್ಲ. ಅವ್ರಪ್ಪ ಹೇಳಿದ್ರೆ ತಿಂತಾಳೆ, ನಾ ಹೇಳಿದ್ರೆ ತಿನ್ನಂಗಿಲ್ಲ ಅಷ್ಟೇ. ಅಪ್ಪನ ಮಗಳಾಗ್ಯಾಳ ಈಗ. ರೊಟ್ಟಿ ಮಾಡ್ತೀವಿ ನೋಡ್ರಿ, ಅದ ಹಂಚಿನಾಗನ ಹಾಕೀನಿ. ಓವ, ನಾನು ಯಾರ ಕುಟಾಗ ಮಾತಾಡಕ್ ಕುಂತಿಲ್ಲ, ಯಾರ ಕುಟಾಗ ಮಾತಾಡ್ತೀನಿ ಅಂತ ಅವ್ವ ಅವ್ವ ಅಂತ ಹೇಳಕತ್ತ. ನಿನ್ನೆ ಸೋಸಿಟ್ಟಿದ್ದೆ, ಈಗ ನೋಡ್ರಿ ಲಗುನ ಮಾಡ್ಕೊಳಕ್ಕೆ ಅನುಕೂಲ ಆಯ್ತು. ಇಲ್ಲಾಂದ್ರೆ ಅವನ್ನ ಹೆಚ್ಚಬೇಕಾಗಿತ್ತು, ಇಲ್ಲಾಂದ್ರೆ ಸೋಸ್ಬೇಕು. ಕೈಲೇ ಸೋಸ್ತೀವಿ ನಾವು, ಜಾಸ್ತಿ ಹೆಚ್ಚಂಗಿಲ್ಲ. ಚೌಳಿಕಾಯಿ ಎಳೆವು ಚಲೋ ಅದಾವ. ಒಂದು ವಾರ ಆತನ ಆಲೆ ತಂದು, ಒಂದು ವಾರದ ಮೇಲೆ ಆತು. ನಮ್ಮ ಮನೆಯವರು ಬುಧವಾರನ ಹೋಗಿದ್ರು, ಬುಧವಾರ ಹೋಗಿದ್ರಲ್ಲ ರೀ, ಅದಕ್ಕಿಂತ ಮುಂಚೆ 2 ದಿನ ಮುಂಚೆ ತಂದಿದ್ರು, ತೊಗೊಂಬಂದಿದ್ವಿ, ಇಬ್ಬರು ಹೋಗಿದ್ವಿ. ಈರುಳ್ಳಿ ತೊಗೊಂತೀನಿ ಸ್ವಲ್ಪ ಅದಾವ, ಅದಕ್ಕೆ ಚಿಕ್ಕದು ಮೀಡಿಯಮ್ ಸೈಜು ಒಂದು ಈರುಳ್ಳಿ. ಬಾ ಹಂಗೆ ಬಾ, ಸರ್ಕೊಂತ ಸರ್ಕೊಂತ ಎದ್ದು ಬಾ, ಎದ್ದು ಯಾವಾಗ ಬರ್ತಾಳೇನ, ಸರ್ಸ್ಕೊಂತನ ಬರ್ತಾ ಕುಂತಲ್ಲೇ. ಈರುಳ್ಳಿ ಈಗ ಮಳೆಗಾಲದಾಗ ಹಿಂಗ ನೋಡ್ರಿ, ಕರ್ರಗ ಆಗ್ಬಿಟ್ಟಿರ್ತಾವ, ಬೂಸ್ಟ್ ಬಂದಿರ್ತಾವ ಕಪ್ಪಗಾಗಿ. ಚೆನ್ನಾಗಿ ಹಾಕದು ನೀರಾಗ ಹಾಕಿದ್ರೆ ಒಂದು ಸ್ವಲ್ಪ ಖಾಕ್ ಕಡಿಮೆ ಆಗ್ತೈತಿ. ಬಿಕ್ ಹಿಡಿತಾ ಮಾಮಕ್ಕ, ಬಿಕ್ ಹಿಡಿತಾವ.
ನೋಡಿದ್ರಲ್ಲ, ಇವನ್ನ ಚೌಳಿಕಾಯಿ ಎಣ್ಣೆ ಹಚ್ಚಿ ಹುರ್ಕೊಂಡೆ. ಅದಾದಮೇಲೆ ಈಗ ಕಡಾಳ್ಗಿಗೆ ಒಂದು 2.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆನೂ ಕೂಡ ಹಾಕೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಈಗ ನಾನು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಅದನ್ನು ಫ್ರೈ ಮಾಡ್ತಾ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಕೈಯಲ್ಲೇ ಕಟ್ ಮಾಡಿ ಹಾಕಿ ಫ್ರೈ ಮಾಡಿದೆ. ಈಗ ನೋಡ್ಬೋದು, ಒಂದೇ ಒಂದು ಸ್ಪೂನಷ್ಟು ಇದು ಹಸಿ ಹಿಂಡಿತ್ತು, ಅದನ್ನು ಹಾಕಿ ಫ್ರೈ ಮಾಡಿದೆ. ಈಗ ಒಂದು ಟೊಮೆಟೊನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಹಸಿ ಹಿಂಡಿ ಖಾಲಿಯಾಗಿತ್ತು, ಸ್ವಲ್ಪ ಇತ್ತು, ಇದ್ದಷ್ಟು ಹಾಕಿ ಮಾಡಿದೆ ಅವತ್ತು. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಟೊಮೆಟೊ ಫ್ರೈ ಮಾಡಿದ ಮೇಲೆ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಅದನ್ನು ಮುಚ್ಚಿಟ್ರೆ ಟೊಮೆಟೊ ಮೆತ್ತಗಾಗುತ್ತೆ ಅಂತೇಳ್ಬಿಟ್ಟು ಮುಚ್ಚಿಟ್ಟಿದ್ದೆ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕತ್ತೀನಿ, ನೋಡ್ಬೋದು. ಈಗ ನೋಡಿರಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಫ್ರೈ ಮಾಡಿದ ಮೇಲೆ ಈಗ ಹುರಿದಿಟ್ಟಿರುವಂಥ ಚೌಳಿಕಾಯಿನೂ ಕೂಡ ಹಾಕಿ ಎಣ್ಣೆ ಜೊತೆಗೆ ಫ್ರೈ ಮಾಡ್ಕೊಳಕತ್ತೀನಿ. ಮಸಾಲೆ ಜೊತೆಗೆ ಫ್ರೈ ಮಾಡಿ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಅದಾದಮೇಲೆ ಈಗ ಓಪನ್ ಮಾಡಿ ಒಂದು ಗ್ಲಾಸಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ನೋಡಿದೆ. ಮತ್ತು ಇನ್ನೂ ಒಂದು ಅರ್ಧ ಗ್ಲಾಸ್ ಹಾಕಿದ್ರಾಯ್ತು ಅಂತೇಳ್ಬಿಟ್ಟು ಮತ್ತೊಂದು ಅರ್ಧ ಗ್ಲಾಸ್ ಹಾಕಿ ಅದ್ರ ಮೇಲ್ಗಡೆ ಈಗ ನೋಡ್ಬೋದು ಒಂದು 2 ಸ್ಪೂನಷ್ಟು ಗುರೆಳ್ಳು ಪುಡಿ, ಒಂದೆರಡು ಸ್ಪೂನಷ್ಟು ಶೇಂಗಾ ಚಟ್ನಿ, ಶೇಂಗಾ ಪೌಡ್ರು ಹಾಕಿ ಈಗ ಅದನ್ನು ಮಿಕ್ಸ್ ಮಾಡಿ ಒಂದು ನಿಮಿಷ ಅಥವಾ ಅದು ನೀರು ಹಾಕಿ ನೋಡಿರಿ, ಆ ನೀರೆಲ್ಲ ಇಂಗಬೇಕು. ಕುದಿ ಬಂದು ಚೌಳಿಕಾಯಿ ಚೆನ್ನಾಗಿ ಕುದಿಬೇಕು ಆ ನೀರೊಳಗೆ. ಈಗ ಒಂದು ಸ್ವಲ್ಪ ಕುದಿ ಬಂದಿತ್ತು, ಆಲ್ರೆಡಿ ಒಂದು ಸ್ವಲ್ಪ ನೀರನ್ನು ಕೂಡ ಕಡಿಮೆ ಆಗಿತ್ತು. ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ದೆ. ನೋಡಿರಿ, ಈಗ ನೀರೆಲ್ಲ ಖಾಲಿಯಾಗೈತಿ. ಈಗ ಆವಿಯಾಗಿ ಹೋಗ್ಬಿಟ್ಟೈತೆ ಅದು. ಚೆನ್ನಾಗಿ ಚೌಳಿಕಾಯಿನೂ ಕೂಡ ಕುದ್ದಿತ್ತು. ಒಂದು ನಿಮಿಷ ಮುಚ್ಚಿಟ್ಟಿದ್ದೀನಿ. ಈಗ ನೋಡ್ಬೋದು, ಚೌಳಿಕಾಯಿ ಪಲ್ಯ ರೆಡಿ ಆಯಿತು.
ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಗ್ರೇವಿ ಅಂತೂ ಅಷ್ಟೊಂದು ಏನು ಇರಲ್ಲ ಚೌಳಿಕಾಯಿ ಪಲ್ಯದೊಳಗೆ. ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಾಡ್ಕೋಬೋದು ಗೊಜ್ಜು ಥರ. ನಾವು ಇದೇ ರೀತಿನ ಚೌಳಿಕಾಯಿ ಪಲ್ಯ ಮಾಡೋದು. ಜಾಸ್ತಿ ನೀರು ಇರಬಾರ್ದು ಚೌಳಿಕಾಯಿಗೆ, ಹಾಗಾಗಿ ಇಷ್ಟು ಇದ್ರನ್ನ ಚಲೋ ಅದು ಚೌಳಿಕಾಯಿ ಪಲ್ಯ. ಈಗ ನೋಡ್ಬೋದು, ಅದ್ರ ಜೊತೆಗೆ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಆಲ್ರೆಡಿ 2-3 ಸಲ ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ರೊಟ್ಟಿ ರೆಸಿಪಿ ಏನು ಶೇರ್ ಮಾಡಲಿಲ್ಲ. ನೋಡ್ಬೋದು, ರೊಟ್ಟಿ ಚೌಳಿಕಾಯಿ ಪಲ್ಯ, ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಮೂಲಂಗಿ, ಉಪ್ಪಿನಕಾಯಿ ಇತ್ತು, ಮತ್ತು ಶೇಂಗಾ ಪೌಡ್ರ್ ಇತ್ತು, ಮೊಸರು ಇತ್ತು. ಯಾವುದನ್ನು ಹಾಕ್ಕೊಂಡಿಲ್ಲ, ಬರೀ ಚೌಳಿಕಾಯಿ ಪಲ್ಯನ ತಿಂದ್ರಾಯ್ತು ಅಂತ ಹೇಳಿಬಿಟ್ಟು ಅದಷ್ಟೇ ಹಾಕ್ಕೊಂಬಂದೀನಿ. ಒಂದೆರಡು ರೊಟ್ಟಿನೂ ಕೂಡ ಹಾಕ್ಕೊಂಡೀನಿ. ನಮ್ಮ ಮನೆಯವರು ಪಿಕ್ಚರ್ ನೋಡಕತ್ತಿದ್ರು TV ಒಳಗೆ, ಹಾಗಾಗಿ ಸೌಂಡು ಇತ್ತು ಮತ್ತು ಅದು ಸೌಂಡ್ನ್ಯಾಗ ನಾವು ವಿಡಿಯೋ ಮಾತಾಡೋಕೆ ಆಗಲಿಲ್ಲ. ಹಾಗಾಗಿ ಹಾಗೆ ವಾಯ್ಸ್ ರೆಕಾರ್ಡ್ ಕೊಡಾಕತ್ತೀನಿ. ನವ್ಯಾಗ ಊಟ ಮಾಡಿಸ್ಬೇಕಂತ ಹೇಳಿಬಿಟ್ಟು ಕರ್ಕೊಂಬಂದು ಕುಂದ್ರಸೀನಿ. ಆಕಿಗೆ ಮುಂದೆ ಕೂದಲು ಉದ್ದ ಬಂದ್ಬಿಟ್ಟವು. ಈ ಸಲ ಒಂದು ಸ್ವಲ್ಪ ಜಡೆ ಹಾಕಬೇಕು ನೋಡ್ಬೇಕಂತ ಹೇಳ್ಬಿಟ್ಟು ಬಿಟ್ಟೀನಿ. ಈಗ ಏನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು, ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಸ್ವಲ್ಪ ಉದ್ದ ಬರಲಿ ಅಂತ ಬಿಡಾಕತ್ತೀನಿ. ಆಕೆ ಹೇರ್ ಕಟ್ ಮಾಡಿಸಿಲ್ಲ. ಆಕೆ ಇದು ಹೇರು ತುಂಬ ಸಿಲ್ಕಿ ಥರ ಅದಾವು, ಜಾರ್ಕೊಂಡು ಜಾರ್ಕೊಂಡು ಕ್ಲಿಪ್ ನಿಂದ್ರದೇ ಇಲ್ಲ, ಬಿದ್ದು ಬಿಡ್ತಾವೆ. ಹಾಗಾಗಿ ಎಲ್ಲಿ ಬೇಕು ಅಲ್ಲಿ ಬೀಳ್ಸ್ಕೊಂಬಿಟ್ಟಿರ್ತಾಳೆ ಕ್ಲಿಪ್ಪು. ಆ ಕ್ಲಿಪ್ನ ಹುಡುಕಿ ಕೊಟ್ರು ನಮ್ಮ ನಮಿತಾ ಒಂದು, ನಮ್ಮ ಮನೆಯವರೊಂದು. ಅದನ್ನು ಈಗ ಹಾಕಿಬಿಟ್ಟು ಆಕಿಗೆ ತಿನ್ಸಾಕತ್ತೀನಿ ರೊಟ್ಟಿನ. ಬಕ್ಕೊಂಡು ಹೆಂಗೆ ಕುಂತಾವಳ್ರಿ, ಹಿಂಗೆ ಒಟ್ಟು ಸ್ಟ್ರೇಟಾಗಿ ಕುಂದ್ರೋದಿಲ್ಲ ಏನಿಲ್ಲ. ಊಟ ಮಾಡಿಸ್ಬೇಕಾದ್ರೆ ಬಕ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಮುಂಚೆ ಈ ಥರ ಮಾಡ್ತಿದ್ದಿಲ್ಲ, ಇವಾಗಂತೂ ವಿಚಿತ್ರವಾಗಿ ಮಾಡ್ತಾಳೆ ನಮ್ಮ ನವ್ಯ. ಹಾಗೆ ಆಕಿಗೆ ಒಂದು ತುತ್ತು ತಿನ್ನಿಸಿದೆ. ಆಮೇಲೆ ಮತ್ತು ನಾನು ಒಂದು ತುತ್ತು ತಿಂದು ನೋಡಿದೆ ಪಲ್ಯ ಹೆಂಗಾಗೈತೆ ಏನಂತ ಹೇಳ್ಬಿಟ್ಟು. ಪಲ್ಯ ಮಾತ್ರ ಸಖತ್ತಾಗಿತ್ತು. ಈ ಚೌಳಿಕಾಯಿ ಪಲ್ಯಕ್ಕೆ ಹಸಿ ಹಿಂಡಿ ಹಾಕಿದ್ರೇ ಚಲೋ, ಗ್ರೀನ್ ಚಟ್ನಿ. ಬಟ್ ನಾನು ಮಾಡ್ಕೊಂಡಿದ್ದಿಲ್ಲ, ಇನ್ನೊಂದು ಚೂರು ಇತ್ತಲ್ಲ, ಅದೆಷ್ಟು ಖಾಲಿ ಆದಮೇಲೆ ಮಾಡ್ಕೊಂಡ್ರಾಯ್ತು ಹಸಿ ಹಿಂಡಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಅದಿಷ್ಟ ಹಾಕಿ ಮತ್ತೊಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದು ನೋಡಿರಿ. ಎರಡರಾಗ ಒಂದು ಯಾವುದಾದ್ರೂ ಹಾಕ್ಕೋಬೋದು, ಎರಡನ್ನೂ ಕೂಡ ಹಾಕ್ಕೋಬೋದು. ಚೆನ್ನಾಗಿರುತ್ತೆ ಪಲ್ಯ ಮಾತ್ರ, ಚೌಳಿಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಅಂತೂ ಗೊತ್ತು ಚೌಳಿಕಾಯಿ ಪಲ್ಯ ರುಚಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈ ಕಡೆ ಎಲ್ಲ ಗೋರೆಕಾಯಿ ಅಂತಾರೆ ಅದಕ್ಕೆ, ಅದ್ರದ್ದು ಸಾಂಬಾರು, ಗೊಜ್ಜು ಈ ಥರ ಎಲ್ಲ ಮಾಡ್ತಾರೆ, ಬಸ್ಸಾರು ಮಾಡ್ತಾರೆ ಅದ್ರದ್ದು. ಬಟ್ ನಾವು ಸಾಂಬಾರು ಗಿಂಬಾರು ಮಾಡಲ್ಲ, ಬರೀ ಪಲ್ಯ ಮಾಡಿಕೊಂಡು ರೊಟ್ಟಿ ಜೊತೆಗೆ ತಿಂತಾರೆ ನಮ್ಮೂರ ಕಡೆಗೆ. ನಮ್ಮೂರ ಕಡೆ ಏನಂದರೆ ತೋಟದಾಗನ ಬೆಳೀತಾರೆ ಚೌಳಿಕಾಯಿ, ಎಲ್ಲ ಫ್ರೀಯಾಗೇ ಇರ್ತಾವೆ ಅವಾಗೆಲ್ಲ. ತೋಟದಾಗ ಚೌಳಿಕಾಯಿ ಹರಿಯಕ್ಕೆ ಹೋದ್ರೆ ಒಂದೊಂದು ಪುಟ್ಟಿ ಚೌಳಿಕಾಯಿ ಕೊಟ್ಟು ಕಳಿಸ್ತಿದ್ರು, ಸಾಕಾಗಿ ಹೋಕ್ಕಿತ್ತು ತಿಂದು. ಬಟ್ ಇವಾಗೆಲ್ಲ ಕೊಂಡ್ಕೊಂಡು ತಿನ್ನೋದ ಬೆಂಗಳೂರೊಳಗೆ. ಇಲ್ಲಿ ನೋಡಿರಿ, ರೊಟ್ಟಿ ತಿನ್ನು ಅಂದರೆ ಒಲ್ಲೆ ಒಲ್ಲೆ ಅಂತ ಹೇಳಿಬಿಟ್ಟು ಟ್ಯಾಬ್ಲೆಟ್ ತೊಗೋಬೇಕಾಗಿತ್ತಲ್ಲ, ಹಾಗಾಗಿ ಅನ್ನ ಮತ್ತು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ನಾಕತ್ತಾಳ. ಇಲ್ಲಿ ನೋಡ್ಬೋದು, ನವ್ಯಾಗ ತಿನ್ಸ್ಕೊತ ನಾನು ಕೂಡ ತಿಂದೆ. ನಮ್ಮ ಮನೆಯವರು ಚೆನ್ನಾಗಾಗೈತಿ ಅಂತಂದು ಹೇಳಿದರು ಪಲ್ಯ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.